ಅರಸೀಕೆರೆ ಜೆಸಿ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಮತ್ತು ರಕ್ತ ಪರೀಕ್ಷೆ ಮಾಡಲು ಸಿರಂಜ್ ಇಲ್ಲದೆ ರೋಗಿಗಳ ಪರದಾಟ. ಬೇಜವಾಬ್ದಾರಿ ಉತ್ತರ ನೀಡುವ ಆಸ್ಪತ್ರೆಯ ಆಡಳಿತಾಧಿಕಾರಿ ಮತ್ತು ಫಾರ್ಮಸಿಸ್ಟ್.
ನಮಗೆ ಈ ಥರ ಒಂದು ಪ್ರಾಬ್ಲಮ್ ಆಗಿದೆ, ಒಂದು ಜ್ವರ ಅಂತ ಬಂದಿದ್ದೀವಿ. ಅದರಿಂದ ಒಂದು ಸಿರಂಜಿ ಇಲ್ಲ ಅಂತ ಹೇಳಿ ಹೊರಗಡೆ ಬರ್ಕೊಟ್ಟಿದ್ದಾರೆ. ಹಾಗಾಗಿ ಹೊರಗಡೆ ಬರ್ಕೊಟ್ಟಾಗಿಂದ ನಾವು ಔಷಧಿನ ಅಲ್ಲಿ ಕಾಸ್ಟ್ಲಿ ಅಂತಂದು ದುಡ್ಡು ಕೊಟ್ಟು ತಗೊಬರ್ತಾಯಿದ್ದೀವಿ ಸರ್.
ಆಚೆಯಿಂದ ತಗೊಂಬಂದಿದ್ದೀರಾ?
ಹಾಂ, ಆಚೆಯಿಂದ ತಗೊಬರ್ತಾಯಿದ್ದೀವಿ.
ದಯವಿಟ್ಟು ಇದ್ರ ಬಗ್ಗೆ ಯಾರ ಹಿರಿಯ ಅಧಿಕಾರಿಗಳಿದ್ದಾರೆ, ಅವರು ಖಂಡಿತ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹಾಂ, ಸಿರಿಂಜ್ ಬರ್ತಾ ಇದೆ.
ಸಿರಂಜ್ ಇಲ್ವಂತಿದ್ರಲ್ಲಿ. ಅಲ್ಲ, ಈಗ ಅಲ್ಲಿ ಲ್ಯಾಬಲ್ಲಿ ಸಿರಂಜ್ ಇಲ್ವಂತೆ.
ಹ್ಞೂ ಹ್ಞೂ ಸಿರಿಂಜ್ ಇಲ್ಲ.
ಹ್ಮ್
ಕೇಳ್ರಿ ಮೇಲ್ಗಡೆ ಹೋಗಿ. ನಾವು ಇಂಡೆಂಟ್ ಕೊಡೋಕೆ ಕೊಟ್ಟಿದ್ದೀವಿ.
ಹ್ಮ್
ಟೆಂಡ್ರಿಗೆ ಇಪ್ಪತ್ತ್ಮೂರನೇ ತಾರೀಕು ಹಾಕಿದ್ರಂತೆ.
ಹ್ಮ್
ಇನ್ನು ಇವಾಗಲೂ ಫೋನ್ ಮಾಡಿದ್ದೆ, we are L ಹಾಕಿದ್ದೀವಿ ಸರ್ ಅಂತ ಹೇಳಿದ್ರು.
ಹ್ಮ್
ಇನ್ನೂ ಬಂದಿಲ್ಲ.
ಅಲ್ಲ, ಎಮರ್ಜೆನ್ಸಿಗೆ ಇಲ್ಲಿ ತರಿಸ್ಕೋಬೋದಲ್ಲ ಸರ್?
ನಮ್ದೇನು ಇಲ್ಲ. ಅದೇ ಅವ್ರನ್ನೇ ಕೇಳಬೇಕು. ನಮ್ಮ ತರ್ಸ್ಕೊಳಕ್ ಹೋಗೋದು ನಮ್ದಿಲ್ಲ. ಹಾಂ,
ಫುಲ್ ಖಾಲಿ ಆಗಿದೆ ಈಗ.
ಹ್ಞೂ, ಫುಲ್ ಖಾಲಿಯಾಗಿದೆ. We are L ಹಾಕಿದ್ದೀವಿ ಇಪ್ಪತ್ತ್ಮೂರನೇ ತಾರೀಕು ಅಂದರು, ಟೆಂಡ್ರ್ ಆಗಿದೆ.
ಟೆಂಡ್ರ್ ಲೇಟ್ ಆಗುತ್ತಲ್ಲ.
ಹ್ಞೂ, ಅಲ್ಲ, ಆಗಿ ನಾವು ಕೊಟ್ಟಿದ್ದೀವಿ, ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ. ಎಷ್ಟನೇ ತಾರೀಕು ಕೊಟ್ಟಿದ್ದೀವಿ ಇನ್ನೇನು ನೋಡಿ ಮೇಲ್ಗಡೆ ಹೋಗಿ. ನಾವು ನಮ್ಮ ನಮ್ದೇನು ಆಪ್ಷನ್ ಇಲ್ಲ. ಈಗ ತರ್ಸ್ಕೊಡೋದು ಗಿರ್ಸ್ಕೊಡೋದೆಲ್ಲ ಆಫೀಸ್ನವರೇ. ಈಗ ಮುಂಚೆ ನಾವು ಅರ್ಜೆಂಟಿಗೆ ಏನೋ ತರ್ಸ್ಕೊಡ್ಬೇಕಂದ್ರೆ ತರಿಸಿದ್ವಿ, ಅದು ಬಿಲ್ಗೆ ಸೈನೇ ಮಾಡಲ್ಲ.
ಹ್ಮ್ ಹ್ಮ್
ನಾವೇನೋ ಹೊಡ್ಕೊಂತಿದ್ವಿ ನಮ್ಗೆ ಯಾಕೆ ನಮ್ಗೆ ಯಾಕೆ ಬೇಕು, ಆಫೀಸ್ಗೆ ಇನ್ನೇನು ಕೊಡ್ತೀವಿ, ಸುಮ್ಮನೆ ಕೂತ್ಕೊಂಡ್ವಿ. ಫೋನ್ ಮಾಡಿದ್ದೆ ಬೆಳಗ್ಗೆಯಿಂದ, ಇಪ್ಪತ್ತ್ಮೂರು ತಾರೀಕು ಹಾಕಿದ್ವಿ ಸರ್ ಅಂತ ಹೇಳಿದ್ರು we are ಎಲ್ಗೆ.
ಹ್ಮ್.
ಇಂದ we are L ಬಂದಿದೆ ಅಂತೆ, ಏನು ಅಂತ ಹೇಳಿಲ್ಲ, ಅವ್ರು ಬಂದಿದೆ ಸರ್ ಐಟಮ್ಸ್ ಎಲ್ಲ ಅಂತ. ಫೋನ್ ಮಾಡಿ ನೀವು ಒಂದ್ಸರಿ, we are L number ಕೊಡ್ತೀನಿ, ಫೋನ್ ಮಾಡ್ಬಿಟ್ಟು.